ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಿತ್ತೂರಿನ ಸಂಸ್ಥಾನದ ಚರಿತ್ರೆಯ ಐದನೆಯ ವಿಡಿಯೋಗೆ ತಮ್ಗೆಲ್ರಿಗೂ ಕೂಡ ಸ್ವಾಗತ. ರಾಯಣ್ಣ ಜೈಲಿಂದ ಪರಾರಿಯಾಗಿದ್ದು ಹೇಗೆ? ರಾಯಣ್ಣ ಹೋರಾಟಕ್ಕೆ ಮುನ್ನುಡಿ ಹಾಡಿದ್ದು ಹೇಗೆ? ರಾಯಣ್ಣ ಮತ್ತು ಸಂಗಡಿಗರ ಹೋರಾಟ ಹೇಗಿತ್ತು? ರಾಯಣ್ಣ ರಾಯಣ್ಣನ ಬಂಧನಕ್ಕೆ ಪಿತೂರಿ ಹೇಗಿತ್ತು? ರಾಯಣ್ಣನಿಗೆ ಗಲ್ಲು ಶಿಕ್ಷೆ ಎಲ್ಲಿ ಹೇಗೆ ಮಾಡಲಾಯಿತು ಎಂಬುದನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸಂಗೊಳ್ಳಿ ರಾಯಣ್ಣನನ್ನ ಬಂಧಿಸಿದ ಆಂಗ್ಲ ನಂತರ ಅಮಲ್ದಾರರ ಮುಂದೆ ಹಾಜರಿಪಡಿಸಿ ಪ್ರಾಥಮಿಕ ವಿಚಾರಣೆಯ ನಾಟಕ ನಡೆಸ್ತಾರೆ. ನಂತರ ಹತ್ತೊಂಬತ್ತು ಮೇ ಸಾವಿರದ ಎಂಟುನೂರ ಮೂವತ್ತರಂದು ಸಹಾಯಕ ಸೈನ್ಯಾಧೀಶರ ಮುಂದೆ ವಿಚಾರಣೆಗೆ ಒಳಪಡಿಸ್ತಾರೆ. ತಪ್ಪೊಪ್ಪಿಗೆ ಪತ್ರಕ್ಕೆ ಸಹಿ ಪಡೀತಾರೆ. ಸಂಗೊಳ್ಳಿ ರಾಯಣ್ಣ ಮತ್ತು ಸಹಚರರ ಮೇಲೆ ಗುರುತರವಾದ ಆರೋಪಗಳು ಇರುವುದರಿಂದ ಅವರ ವಿಚಾರಣೆಗೆ ವಿಶೇಷ ನ್ಯಾಯಾಲಯವನ್ನೇ ಸ್ಥಾಪನೆ ಮಾಡ್ತಾರೆ. ಜೆ ವಿ ಅಂಡರ್ಸನ್ ಅವರನ್ನ ವಿಶೇಷ ನ್ಯಾಯಾಧೀಶರನ್ನಾಗಿ ನೇಮಕ ಮಾಡಲಾಗುತ್ತೆ. ಇಪ್ಪತ್ತು ಮೇ ಸಾವಿರದ ಎಂಟುನೂರ ಮೂವತ್ತರಿಂದ ಮೂವತ್ತು ಡಿಸೆಂಬರ್ ಸಾವಿರದ ಎಂಟುನೂರ ಮೂವತ್ತರವರೆಗೆ, ಅಂದರೆ ಏಳು ತಿಂಗಳ ಕಾಲ ಸುದೀರ್ಘವಾದಂತಹ ವಿಚಾರಣೆ ನಡೆಸ್ತಾರೆ. ಹದಿಮೂರು ಜನ ಮುಖ್ಯ ಅಪರಾಧಿಗಳೆಂದು, ನಾಲ್ಕು ನೂರು ಜನರು ಸಾಮಾನ್ಯ ಅಪರಾಧಿಗಳೆಂದು ತೀರ್ಮಾನಿಸಿ ಅವರಿಗೆ ಶಿಕ್ಷೆಯ ಪ್ರಮಾಣ ತೀರ್ಮಾನಗೊಳ್ಳಲು ಮೂವತ್ತು ಡಿಸೆಂಬರ್ ಸಾವಿರದ ಎಂಟುನೂರ ಮೂವತ್ತರಂದು ಮುಂಬೈ ಗವರ್ನರ್ಗೆ ವರದಿಯನ್ನ ಕಳಿಸ್ತಾರೆ. ಮುಂಬೈ ಗವರ್ನರ್ ಮಂಡಳಿಯು ರಾಯಣ್ಣ ಸಹಿತ ಏಳು ಜನರಿಗೆ ಮರಣದಂಡನೆ ವಿಧಿಸ್ತಾರೆ. ಇನ್ನುಳಿದ ಆರು ಜನರಿಗೆ ಜೀವಾವಧಿ ಶಿಕ್ಷೆ ಮತ್ತು ನಾಲ್ಕು ನೂರು ಶ್ವೇತ ಸನ್ನಿಧಿಗಳಿಗೆ ಸಾದಾ ಶಿಕ್ಷೆ ವಿಧಿಸಿ ತೀರ್ಪು ನೀಡ್ತಾರೆ. ಇನ್ನು ಸಾರ್ವಜನಿಕ ಗಲ್ಲು ಶಿಕ್ಷೆಗೆ ಗುರಿಯಾದವರು ಯಾರ್ಯಾರು ಅಂದ್ರೆ ರಾಯಣ್ಣ, ಬ ಭೋಗಣ್ಣನವರ ಸಂಗೊಳ್ಳಿ, ಬಾಲನಾಯಕ ಮಲ್ಲನಾಯಕ ಬಸ್ತವಾಡ, ಬಸವಲಿಂಗಪ್ಪ ಅಣಬರಟ್ಟಿ, ಕರಿಬಸಪ್ಪ ಬೆಳವಡಿ, ಭೀಮಾ ಜಿಡ್ಡಿಮನಿ ಹೋಗರ್ತಿ, ಕೆಂಚಪ್ಪ ಸಂಗ್ರೇಶ ಕೊಪ್ಪ, ಅಪ್ಪೋಜಿ ನಾಯಕ ಸುತಗಟ್ಟಿ ಇವರು ಸಾರ್ವಜನಿಕ ಗಲ್ಲು ಶಿಕ್ಷೆಗೆ ಗುರಿಯಾದಂತಹವರು. ಇನ್ನು ಜೀವಾವಧಿ ಶಿಕ್ಷೆಗೆ ಗುರಿಯಾದವರು ಅಂದ್ರೆ ರುದ್ರನಾಯಕ, ನೀಲನಾಯಕ ಬೆಳವಡಿ, ಯಲ್ಲನಾಯಕ ಬೆಳವಡಿ, ಅಪ್ಪೋಣಿ ತಿಗಡೋಳ್ಳಿ, ರಾಣೋಜಿ ಕೊಂಡ ಮಜ್ಜಿಗವಾಡ, ಕೋನೇರಿ ತೋಪನಕಟ್ಟಿ, ನೇಮಣ್ಣ ಕೊಡಚವಾಡ. ಇನ್ನು ಇವರೆಲ್ಲ ಕೂಡ ಜೀವಾವಧಿ ಶಿಕ್ಷೆಗೆ ಗುರಿಯಾಗ್ತಾರೆ. ಗಲ್ಲು ಶಿಕ್ಷೆ ಜಾರಿ ಯಾವ ರೀತಿ ಆಗುತ್ತೆ ಅಂದ್ರೆ, ಬ್ರಿಟಿಷರು ಜನರನ್ನ ಭಯಭೀತಗೊಳಿಸಲು ರಾಯಣ್ಣ ಸಹಿತ ಏಳು ಜನರನ್ನ ನಂದಗಡದಲ್ಲಿ ಸಾರ್ವಜನಿಕವಾಗಿ ಸಾವಿರದ ಎಂಟುನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ಗಲ್ಲಿಗೇರಿಸ್ತಾರೆ. ಗಲ್ಲಿಗೇರಿಸುವ ಮುನ್ನ ಬ್ರಿಟಿಷ್ ಅಧಿಕಾರಿಗಳು ಅವನಿಗೆ ಅಂದರೆ ರಾಯಣ್ಣನಿಗೆ ನಿನ್ನ ಕೊನೆಯ ಬಯಕೆ ಏನು ಎಂದು ಕೇಳಲಾಗಿ ರಾಯಣ್ಣನು ಈ ನಾಡಿನಲ್ಲಿ ಇನ್ನೊಮ್ಮೆ ಜನಿಸಿ ಬ್ರಿಟಿಷರೊಂದಿಗೆ ಹೋರಾಡಬೇಕು ಮತ್ತು ಈ ಪವಿತ್ರ ಭೂಮಿಯಿಂದ ಅವರನ್ನ ಹೊರಹಾಕಬೇಕು ಎಂಬುದೇ ನನ್ನ ಕೊನೆಯ ಬಯಕೆ ಎಂದು ಮಾರ್ನುಡಿದಿದ್ದನು. ಹತ್ತಿ ನಿಲ್ಲಲು ಕುರ್ಚಿಯನ್ನು ಕೊರಳಿಗೆ ಹಾಕಲು ನೇಣನ್ನು ತಂದಾಗ ಅವನು ಕುರ್ಚಿಯನ್ನ ಒದ್ದು ನೇಣನ್ನ ತನ್ನ ಕೈಯಲ್ಲೇ ತೆಗೆದುಕೊಂಡು ತಾನೇ ತನ್ನ ಕೊರಳಿಗೆ ಹಾಕಿಕೊಂಡು ಅದನ್ನ ಸೆಳೆಯಲು ಸನ್ನೆ ಮಾಡ್ದ. ಆಂಗ್ಲರ ನೇಣಿನ ಕುಣಿಕೆಗೆ ಮತ್ತೊಂದು ಅಮೂಲ್ಯ ಜೀವ ಬಲಿಯಾಗುತ್ತದೆ. ಹೀಗೆ ಈ ಅದಮ್ಯ ಚೇತನದ ಅಂತ್ಯವಾಗುತ್ತದೆ. ನಂದಗಡದಲ್ಲಿ ಬಿಚ್ಚುಗತ್ತಿ ಚನ್ನಬಸವಪ್ಪನ ಜೊತೆಗೆ ಸಂಗೊಳ್ಳಿ ಮತ್ತು ನಂದಗಡ ಜನರು ಸೇರಿಕೊಂಡು ಸಂಗೊಳ್ಳಿ ರಾಯಣ್ಣನ ಪಾರ್ಥಿವ ಶರೀರಕ್ಕೆ ವಿಧಿವತ್ತಾಗಿ ಅಂತ್ಯ ಸಂಸ್ಕಾರ ನಡೆಸ್ತಾರೆ. ಆ ಸಂದರ್ಭದಲ್ಲಿ ರಾಯಣ್ಣನ ತಾಯಿ ಕೆಂಚಮ್ಮ ಮತ್ತು ಕುಟುಂಬದ ಸದಸ್ಯರು ಕೂಡ ಇರ್ತಾರೆ. ರಾಯಣ್ಣನ ಸಹಚರರು ತಮ್ಮ ಆತ್ಮೀಯ ಗೆಳೆಯ ಅಮರನಾಗಿ ಉಳಿಯಬೇಕೆಂದು ಸಂಕಲ್ಪಿಸಿ ಆತನ ಸಮಾಧಿ ಮೇಲೆ ಆಲದ ಸಸಿ ನೆಟ್ಟು ಅಂತಿಮ ನಮನ ಸಲ್ಲಿಸ್ತಾರೆ. ಬಿಚ್ಚುಗತ್ತಿ ಚನ್ನಬಸಪ್ಪನಿಂದ ಪ್ರತಿದಿನ ಸಮಾಧಿಗೆ ಪೂಜೆ ಸಲ್ಲಿಸುವ ಸಂಪ್ರದಾಯ ಪ್ರಾರಂಭ ಆಗುತ್ತದೆ. ಈ ಪರಂಪರೆಯನ್ನ ನಂದಗಡದ ಚವ್ಹಾಣ ಮನೆತನದವರು ಮುಂದುವರಿಸ್ತಾರೆ. ರಾಯಣ್ಣನ ಹುಟ್ಟೂರು ಸಂಗೊಳ್ಳಿಯಲ್ಲಿ ಕೆಂಚಮ್ಮ ಮತ್ತು ಬಿಚ್ಚುಗತ್ತಿ ಚನ್ನಬಸಪ್ಪ ಮುಂತಾದವರು ಸೇರಿ ರಾಯಣ್ಣ ಕುಳಿತುಕೊಳ್ಳುತ್ತಿದ್ದ ಕಟ್ಟೆಗೆ ಸಂಗೊಳ್ಳಿ ರಾಯಣ್ಣ ಕಟ್ಟೆ ಎಂದು ನಾಮಕರಣ ಮಾಡಿ ಕಟ್ಟೆಯ ಮೇಲೆ ಆತನು ಕುಸ್ತಿ ತಾಲೀಮಿಗೆ ಬಳಸಿದ ಲೋಡು ಮತ್ತು ಶಕ್ತಿಗಲ್ಲುಗಳನ್ನ ಪ್ರತಿಷ್ಠಾಪಿಸ್ತಾರೆ. ಅವುಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ದಿನಕರ್ಮ ನೆರವೇರಿಸುತ್ತಾರೆ. ಸಂಗೊಳ್ಳಿ ಗ್ರಾಮದ ಡೊಳ್ಳಿನ ಮನೆತನದವರು ಲೋಡು ಮತ್ತು ಶಕ್ತಿಗಲ್ಲಿನ ಮೂರ್ತಿಗೆ ಪ್ರತಿನಿತ್ಯ ಪೂಜೆ ಸಲ್ಲಿಸುತ್ತಿದ್ದರು. ಸಂಗೊಳ್ಳಿ ಗ್ರಾಮದ ಹಿರಿಯರು ರಾಯಣ್ಣ ಕಟ್ಟೆಯ ಮೇಲೆ ಸ್ಥಾಪಿಸಿದ ಶಕ್ತಿಕಲ್ಲು ಮತ್ತು ಲೋಡುಗಳಿಗೆ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಶಕ್ತಿಗಲ್ಲಿನಲ್ಲಿ ವೀರಾಸನ ಭಂಗಿಯಲ್ಲಿ ಸಂಗೊಳ್ಳಿ ರಾಯಣ್ಣನ ಸುಂದರ ಮೂರ್ತಿ ಪ್ರತಿಷ್ಠಾಪಿಸಿದ್ದಾರೆ. ಆತನ ಸ್ಮರಣೆ ಹಿನ್ನೆಲೆ ಹೊಂದಿರುವ ಪಾರಿವಾಳ ಸ್ಪರ್ಧೆ ನಡೆಸಿ ಗೆಲುವಿನ ಸಂಭ್ರಮ ಸೇರಿಸಿಕೊಂಡು ದವನದ ಹುಣ್ಣಿಮೆ ಜಾತ್ರೆ ಆರಂಭಿಸುತ್ತಿದ್ದಾರೆ ಆರಂಭಿಸಿದ್ದಾರೆ. ಅಂದು ಬೀರೇಶ್ವರ ಜಯಂತಿ ದಿನವೂ ಕೂಡ ಆಗಿದ್ದು, ಆಂಗ್ಲ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಜಾತ್ರೆಯನ್ನ ಆರಿಸ ಆಚರಿಸಲು ಪ್ರಾರಂಭಿಸಿದ್ದರು. ಬ್ರಿಟಿಷರಿಗೆ ಬೀರಪ್ಪ ಊರವರಿಗೆ ರಾಯಪ್ಪ ಎಂಬುದು ಊರ ಜನರ ಗೌರವದ ಘೋಷಣೆಯಾಗಿದೆ. ರಾಯಣ್ಣನ ಹೋರಾಟದ ಹಾದಿಯಲ್ಲಿ ಆತನ ಹೆಂಡತಿ, ಮಕ್ಕಳು ತೆರೆಮರೆಯಲ್ಲಿಯೇ ಉಳಿದಿದ್ದರು. ಲಭ್ಯ ದಾಖಲೆಗಳ ಪ್ರಕಾರ ರಾಯಣ್ಣನ ಹೆಂಡತಿಯ ಹೆಸರು ರೇತವ್ವ ಕೋ ರಾಯಪ್ಪ ರೋಗಣ್ಣನವರ. ಅವರ ಮಗ ಮಡಿವಾಳಪ್ಪ ರಾಯಣ್ಣ ರೋಗಣ್ಣನವರು. ಇವರ ಮುಂದುವರೆದ ತಲೆಮಾರಿನಲ್ಲಿ ಮೊಮ್ಮಗ ರಾಯಪ್ಪ ಮಡಿವಾಳಪ್ಪ ರೋಗಣ್ಣನವರು. ಇನ್ನು ಮರಿ ಮಕ್ಕಳು ಭೀಮಪ್ಪ ಮತ್ತು ಶಿವಲಿಂಗಪ್ಪನವರ ಹೆಸರು ಕೂಡ ಲಭ್ಯವಾಗಿವೆ. ಸಂಗೊಳ್ಳಿಯಲ್ಲಿ ರಾಯಣ್ಣನ ಕಟ್ಟೆಯ ಮೇಲೆ ಅವನ ತಾಲೀಮಿಗೆ ಬಳಸಿದ ಸಾಧನಗಳನ್ನು ಪೂಜಿಸುವ ಮೂಲಕ ವೀರದಿನ ಕರ್ಮ ಮಾಡುವ ಸನ್ನಿವೇಶ.
ನಡೀತಾ ಇದೆ. ಇನ್ನು ಭಾರತ ಸ್ವತಂತ್ರ ಹೋರಾಟದ ಬೆಳ್ಳಿ ಚುಕ್ಕಿ ರಾಯಣ್ಣ ಹುತಾತ್ಮನಾದ ನಂತರ ಸಾವಿರದ ಎಂಟುನೂರ ಮೂವತ್ತ್ ಮೂರರಲ್ಲಿ ಶಂಕರಣ್ಣ ಎಂಬುವನು, ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ನಾಗಪ್ಪ ಗಜಪತಿ ಮತ್ತು ಸವಾಯಿ ರುದ್ರಪ್ಪ ಇವರ ಗುಂಪು ಬ್ರಿಟಿಷರ ವಿರುದ್ಧ ಬಂಡಾಯಕ್ಕೆ ಯತ್ನಿಸುತ್ತದೆ. ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಕಿತ್ತೂರಿನ ವಾರಸುದಾರ ಸವಾಯಿ ಮಲ್ಲಸರ್ಜ ಹೆಸರಿನ ದತ್ತುಪುತ್ರ ಶಿವಲಿಂಗಪ್ಪ ಬಂಡಾಯ ಹೂಡಿ ವಿಫಲನಾಗ್ತಾನೆ. ಸಾವಿರದ ಎಂಟುನೂರ ನಲವತ್ತೈದರಲ್ಲಿ ಬಂಡಾಯದ ಇನ್ನೊಂದು ಪ್ರಯತ್ನ ಮಾಡಿ ಇವನು ಬ್ರಿಟಿಷರ ಸೆರೆಯಾಳಾಗಬೇಕಾಗುತ್ತದೆ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಈತ ಹೂಡಿದ್ದ ಇನ್ನೊಂದು ದಂಗೆಯೂ ಕೂಡ ವಿಫಲವಾಗುತ್ತದೆ. ಹೀಗೆ ಚೆನ್ನಮ್ಮ ಒತ್ತಿನಿಂದ ಚೆನ್ನಮ್ಮ ಹೊತ್ತಿಸಿದ ಸ್ವಾತಂತ್ರ್ಯದ ಜ್ವಾಲೆ ಸುಮಾರು ಮೂರು ದಶಕಗಳ ಕಾಲ ಪ್ರಜ್ವಲಿಸುತ್ತಲೇ ಇತ್ತು. ಅದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆದ ಪ್ರಥಮ ಸ್ವಾತಂತ್ರ್ಯ ಹೋರಾಟಕ್ಕೆ ನಾಂದಿ ಹಾಡಿತು. ಆದ್ದರಿಂದ ಚೆನ್ನಮ್ಮಳನ ಭಾರತದ ಸ್ವಾತಂತ್ರ್ಯ ಹೋರಾಟದ ಬೆಳ್ಳಿ ಚುಕ್ಕಿ ಎಂದು ಗುರುತಿಸಲಾಗುತ್ತದೆ. ಚೆನ್ನಮ್ಮ ಮತ್ತು ಕಿತ್ತೂರು ಅರಸರ ಕುರಿತು ರಾಯಣ್ಣ ರಾಯಣ್ಣನನ್ನ ಕುರಿತು ಅಪಾರ ಜಾನಪದ ಸಾಹಿತ್ಯ ಸೃಷ್ಟಿ ಕೂಡ ಆಗಿದೆ. ಆ ಕಾಲದ ಕಿತ್ತೂರು ಕಾಳಗ ದೊರೆ ಮಲ್ಲಸರ್ಜ, ರಾಣಿ ಚೆನ್ನಮ್ಮನ ಕುರಿತು ಅನೇಕ ಲಾವಣಿ ಪದಗಳು, ಕೋಲು ಪದಗಳು ಕೂಡ ಪ್ರಚಲಿತದಲ್ಲಿ ಇವೆ. ಸಾಕಷ್ಟು ಶಿಷ್ಟ ಸಾಹಿತ್ಯ ಕೂಡ ರಚನೆಯಾಗಿದೆ. ಸಮಕಾಲೀನ ಕೃತಿಗಳು ಕಿತ್ತೂರಿನ ವೀರ ಇತಿಹಾಸವನ್ನ ಮನಮಿಡಿಯುವಂತೆ ತೆರೆದಿಡುತ್ತವೆ. ನೂರಾರು ರಸ್ತೆಗಳಲ್ಲಿ, ವೃತ್ತಗಳಿಗೆ, ಶಾಲಾ ಕಾಲೇಜುಗಳಿಗೆ, ವಿಶ್ವವಿದ್ಯಾಲಯಗಳಿಗೆ, ಬಡಾವಣೆಗಳಿಗೆ ಅವರ ಹೆಸರನ್ನಿಟ್ಟು ಸ್ಮರಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಲಾಲ್ಬಾಗ್ ಸ್ವಾತಂತ್ರ್ಯೋತ್ಸವ ಫಲಪುಷ್ಪ ಪ್ರದರ್ಶನವನ್ನು ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ವಿಷಯಾಧಾರಿತವಾಗಿ ಹಮ್ಮಿಕೊಂಡಿತ್ತು. ಈ ಸ್ವಾತಂತ್ರ್ಯೋತ್ಸವದ ಶುಭ ಸಂದರ್ಭದಲ್ಲಿ ಪುಷ್ಪ ನಮನವನ್ನು ಕೂಡ ಸಲ್ಲಿಸಲಾಗಿತ್ತು. ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪರಿಕಲ್ಪನೆಯಡಿ ಜರುಗುತ್ತಿರುವಂತಹ ಸ್ವಾತಂತ್ರ್ಯೋತ್ಸವ ಇನ್ನೂರ ಹದಿನೆಂಟನೇ ಆಕರ್ಷಕ ಫಲಪುಷ್ಪ ಪ್ರದರ್ಶನದ ಅಂಗವಾಗಿ ಗಾಜಿನ ಮನೆಯ ಒಳಾಂಗಣದಲ್ಲಿ ರೂಪಿಸಲಾಗಿರುವಂತಹ ಪ್ರಮುಖ ಆಕರ್ಷಣೆಗಳನ್ನು ಕೂಡ ನಾವು ಈಗ ವಿಡಿಯೋದಲ್ಲಿ ಕಾಣ್ತಾ ಇದೀವಿ. ಗಾಜಿನ ಮನೆಯ ಪ್ರದೇಶದಲ್ಲಿ ಇಂಡೋ ಅಮೆರಿಕನ್ ಹೈಬ್ರಿಡ್ ಸೀಡ್ಸ್ ಕಂಪನಿಯ ಆಕರ್ಷಕ ಹೂ ಜೋಡಣೆ ಮತ್ತು ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣ ಅವರ ಪುತ್ಥಳಿಯ ಅನಾವರಣ ಆಯಿತು. ಗಾಜಿನ ಮನೆಯ ಕೇಂದ್ರ ಭಾಗದಲ್ಲಿ ಕಿತ್ತೂರು ಸಂಸ್ಥಾನದ ಕೋಟೆಯ ಪ್ರಾತಿನಿಧಿಕ ಬೃಹತ್ ಪುಷ್ಪ ಮಾದರಿಯನ್ನ ಮಾಡಲಾಗಿತ್ತು. ಕೋಟೆಯ ಪುಷ್ಪ ಮಾದರಿಯ ಮುಂದೆ ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಗಳು ರಾರಾಜಿಸುತ್ತಿದ್ದವು. ಕೋಟೆ ಕಲಾಕೃತಿಯ ನಾಲ್ಕು ಮೂಲೆಗಳಲ್ಲಿ ಮಲ್ಲಸರ್ಜ, ರಾಜಗುರು ಅಮಟೂರು ಬಾಳಪ್ಪ ಮತ್ತು ಸರದಾರ ಗುರುಸಿದ್ದಪ್ಪನವರ ಪ್ರತಿಮೆಗಳು ಕೂಡ ಅನಾವರಣಗೊಂಡಿದ್ದವು. ಗಾಜಿನ ಮನೆಯ ಕೇಂದ್ರ ಭಾಗದ ಬಲಬದಿಯ ಅಂಕಣದಲ್ಲಿ ಕೋಟೆ ವಿನ್ಯಾಸದ ವರ್ಟಿಕಲ್ ಗಾರ್ಡನ್ ಮಾದರಿ ಮತ್ತು ರಾಷ್ಟ್ರ ಲಾಂಛನ ಹಾಗೂ ಜಾನಪದ ಕಲಾವಿದರ ಕಲಾಕೃತಿಗಳು ರಾರಾಜಿಸುತ್ತಿದ್ದವು. ವರ್ಟಿಕಲ್ ಗಾರ್ಡನ್ನಿನ ಮೇಲೆ ರಾರಾಜಿಸಲಿರುವ ಅಶೋಕ ಸ್ತಂಭ ನಮ್ಮನ್ನು ಆಕರ್ಷಿಸು ರಾರಾಜಿಸುತ್ತಿದ್ದ ಅಶೋಕ ಸ್ತಂಭ ನಮ್ಮನ್ನು ಆಕರ್ಷಿಸಿತು.
ಗಾಜಿನ ಮನೆಯ ಕೇಂದ್ರ ಭಾಗದ ಎಡಬದಿಯಲ್ಲಿ ಆಲದ ಮರ, ಅಶ್ವಾರೂಢ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆ ಮತ್ತು ರಾಯಣ್ಣನವರ ರಾಯಣ್ಣನವರು ಹುತಾತ್ಮರಾಗುವ ಸನ್ನಿವೇಶದ ಪ್ರದರ್ಶನ ನಮ್ಮನ್ನು ಕೈಬೀಸಿ ಕರೆಯುತ್ತಿತ್ತು. ಗಾಜಿನ ಮನೆಯ ಕೇಂದ್ರ ಭಾಗದ ಕೋಟೆ ಪುಷ್ಪ ಮಾದರಿಯ ಹಿಂಬದಿಯಲ್ಲಿ ರಾಣಿ ಚೆನ್ನಮ್ಮನವರ ಐಕ್ಯ ಸ್ಮಾರಕದ ಪುಷ್ಪ ಮಾದರಿ ಪ್ರದರ್ಶನ ಮಾಡಲಾಗಿತ್ತು. ಗಾಜಿನ ಮನೆಯ ಕೇಂದ್ರ ಭಾಗದ ಹಿಂದಿನ ಅಂಕಣದಲ್ಲಿ ಆಕರ್ಷಕ ಹೂ ಜೋಡಣೆಯ ನಡುವೆ ಪ್ರದರ್ಶನಗೊಳ್ಳುವ ವೀರ ವನಿತೆಯರ ಕಲಾಕೃತಿಗಳು ನಮಗೆ ಮತ್ತಷ್ಟು ಪ್ರೇರಣೆಯನ್ನ ಮೂಡಿಸಿದವು. ಹತ್ತು ಆಕರ್ಷಕ ಪುಷ್ಪ ಪಿರಮಿಡ್ಗಳು ಮತ್ತು ವೀರ ವನಿತೆಯರು ಮತ್ತು ಸಂಗೊಳ್ಳಿ ರಾಯಣ್ಣನವರ ಚಿತ್ರಗಳು ನಮ್ಮ ಕಣ್ಣ ಮುಂದೆ ಹಾದು ಹೋಗಿದ್ದಲ್ಲದೆ ಸ್ಮೃತಿ ಪಟಲದಲ್ಲಿ ಉಳಿಯುವಂತೆ ಮಾಡಿತು. ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಮತ್ತು ವಿವಿಧ ಹೋರಾಟಗಾರ್ತಿಯರ ಬಗೆಗಿನ ಚಿತ್ರ ಮಾಹಿತಿ ಪ್ರದರ್ಶನ ನಮ್ಮನ್ನು ಆಕರ್ಷಿಸಿತು. ಕಂಬಗಳಲ್ಲಿ ಅರಳುವ ಪುಷ್ಪ ಡೂಮ್ಗಳು ಹಾಗೆ ಪ್ಯಾಲುಡೇರಿಯಂ ಪರಿಕಲ್ಪನೆಯ ಅನಾವರಣ, ಗಾಜಿನ ಮನೆಯಲ್ಲಿ ವೈವಿಧ್ಯಮಯ ಪುಷ್ಪಗಳ ಪ್ರದರ್ಶನ, ಗಾಜಿನ ಮನೆಯ ಒಳಾಂಗಣಕ್ಕೆ ತಂಪು ನೀಡಲಿರುವ ಫಾಗರ್ಸ್, ಸರ್ಕಾರಿ ಮತ್ತು ಖಾಸಗಿ ಕಂಪನಿಗಳ ಹೂ ಗಿಡಗಳು, ತರಕಾರಿ ಮತ್ತು ಔಷಧಿ ಸಸ್ಯಗಳ ಪ್ರದರ್ಶನ ಅದ್ಭುತವಾಗಿ ನಡೆಯಿತು. ಇದಾಗಿದೆ ಸ್ನೇಹಿತರೆ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸ್ವಾತಂತ್ರ್ಯ ಹೋರಾಟದ ಹಾದಿ. ಸ್ವಾತಂತ್ರ್ಯೋತ್ಸವದ ಪರವಾಗಿ ಲಾಲ್ಬಾಗ್ನಲ್ಲಿ ಪುಷ್ಪಗಳಲ್ಲಿ ಅರಳಿದಂತಹ ಕಿತ್ತೂರು ಸಂಸ್ಥಾನದ ಚರಿತ್ರೆಯನ್ನು ನಾಲ್ಕು ಭಾಗಗಳಲ್ಲಿ ಹೊರತಂದಿದ್ದೇನೆ. ನನ್ನ ಈ ಸಣ್ಣ ಪ್ರಯತ್ನಕ್ಕೆ ಮೆಚ್ಚುಗೆ ಇರಲಿ. ಧನ್ಯವಾದಗಳು.